ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ನಟಿ ಚಂದ್ರಿಕಾರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಚಂದ್ರಿಕಾರವರು ಕನ್ನಡದಲ್ಲಿ ಒಟ್ಟು 30 ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ 30 ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಚಂದ್ರಿಕಾರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಮಸಣದ ಹೂವು. ಈ ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಜಯಂತಿ, ಅಪರ್ಣಾ, ವಿಜಯಲಕ್ಷ್ಮಿ ಸಿಂಗ್, ಹೇಮಾ ಚೌಧರಿ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಅಗ್ನಿ ಪರೀಕ್ಷೆ. ಈ ಚಿತ್ರವನ್ನು ಶ್ರೀನಿವಾಸ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ tiger Prabhakar, karate king Shankar Nag, Jayanthi, Sumitra, Bhavya, Abhinaya, Umashree ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ನಮ್ಮ ಊರ ದೇವತೆ. ಈ ಚಿತ್ರವನ್ನು ರೇಣುಕಾ ಶರ್ಮಾರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಚರಣ್ ರಾಜ್, ವಿನೋದ್ ಆಳ್ವ, ಭಾರತಿ, ಭವ್ಯ, ಉಮಾಶ್ರೀ, ಅನುರಾಧ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ತಾಯಿಗೊಬ್ಬ ತರಲೆ ಮಗ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಚಂದ್ರಿಕಾ, ಬಿಂದು, ಜೈ ಜಗದೀಶ್, ಶ್ರೀನಿವಾಸ ಮೂರ್ತಿ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ನರಸಿಂಹ. ಈ ಚಿತ್ರವನ್ನು ಸಹ ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಚಂದ್ರಿಕಾ, ಉದಯ್ ಉದ್ದಿನಗದ್ದೆ, ವನಿತಾ ವಾಸು, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ತ್ರಿನೇತ್ರ. ಈ ಚಿತ್ರವನ್ನು ರಾಜ್ಕಿಶೋರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ tiger Prabhakar, karate king Shankar Nag, rebel star Ambareesh, Devaraj, Shashikumar, Chandrika, Sudharani ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಸ್ವರ್ಣ ಸಂಸಾರ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಮಹಾಲಕ್ಷ್ಮಿ, ಮುಖ್ಯಮಂತ್ರಿ ಚಂದ್ರು, ಅವಿನಾಶ್, ಸಿಕೈ ಚಂದ್ರು, ಚಂದ್ರಿಕಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ರಣಬೇರಿ. ಈ ಚಿತ್ರವನ್ನು ವಿ ಸೋಮಶೇಖರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ rebel star Ambareesh, tiger Prabhakar, Chandrika, Vani Vishwanath, Vajramuni, Abhinaya ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಒಂಬತ್ತನೇ ಚಲನಚಿತ್ರ ಗೋಲ್ಮಾಲ್ ರಾಧಾಕೃಷ್ಣ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಚಂದ್ರಿಕಾ, ವನಿತಾ ವಾಸು, ಲೀಲಾವತಿ, ಮುಖ್ಯಮಂತ್ರಿ ಚಂದ್ರು, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ಬಲೆ ಚತುರ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ karate king Shankar Nag, Chandrika, B Sarojadevi, Pandaribai, Srinivasa Murthy ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ನೀನು ನಕ್ಕರೆ ಹಾಲು ಸಕ್ಕರೆ. ಈ ಚಿತ್ರವನ್ನು ದೊರೆ ಭಗವಾನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಚಂದ್ರಿಕಾ, ರೂಪಿಣಿ, ರಜಿನಿ, ವಿನಯ್ ಪ್ರಸಾದ್, ಅಂಜಲಿ, ವಿಶೇಷ ಪಾತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಕೆರಳಿದ ಕೇಸರಿ. ಈ ಚಿತ್ರವನ್ನು KV Jayaram ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಶಶಿಕುಮಾರ್, ಚಂದ್ರಿಕಾ, ಶಿವರಂಜನಿ, ಪ್ರಕಾಶ್ ರೈ, ಟೆನ್ನಿಸ್ ಕೃಷ್ಣ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಗೋಲ್ಮಾಲ್ ಭಾಗ 2. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಚಂದ್ರಿಕಾ, ತಾರಾ, ಲೀಲಾವತಿ, ವನಿತಾ ವಾಸು, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಗಂಡನಿಗೆ ತಕ್ಕ ಹೆಂಡತಿ. ಈ ಚಿತ್ರವನ್ನು HR ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ಚಂದ್ರಿಕಾ, ಶ್ರುತಿ, ರಮೇಶ್ ಭಟ್, ಜಗ್ಗೇಶ್, ಸುಧೀರ್, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ CBI Vijay. ಈ ಚಿತ್ರವನ್ನು ವಿ ಉಮಾಶಂಕರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಚಂದ್ರಿಕಾ, ರಮೇಶ್ ಅರವಿಂದ್, ವಜ್ರಮುನಿ, ಅವಿನಾಶ್, ಧೀರೇಂದ್ರ ಗೋಪಾಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಹೊಸ ರಾಗ. ಈ ಚಿತ್ರವನ್ನು KV Jayaram ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ಸುಧಾರಾಣಿ, ಚಂದ್ರಿಕಾ, ದತ್ತಣ್ಣ, ವಿಕ್ರಮ್, ಕೀರ್ತಿ, ಅಶೋಕ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ಅಮರ ಪ್ರೇಮ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ, ಚಂದ್ರಿಕಾ, ಶಿವರಂಜನಿ, ಜೈ ಜಗದೀಶ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ವಿಕ್ರಮ್. ಈ ಚಿತ್ರವನ್ನು ಶ್ರೀಕಾಂತ್ ಕುಲಕರ್ಣಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಚಂದ್ರಿಕಾ, ಸುಧೀರ್, ಶ್ರೀನಾಥ್, ರೇಖಾ ದಾಸ್, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
19ನೇ ಚಲನಚಿತ್ರ ವಾಂಟೆಡ್. ಈ ಚಿತ್ರವನ್ನು ಜೋಸೈಮನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ಚಂದ್ರಿಕಾ, ರಾಜೇಶ್, ಲೋಕೇಶ್, ಸುಂದರ್ ಕೃಷ್ಣ ರಸ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ಜನ ಮೆಚ್ಚಿದ ಮಗ. ಈ ಚಿತ್ರವನ್ನು BD Seshu ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀಧರ್, ಚಂದ್ರಿಕಾ, ಅಂಜಲಿ, ವಜ್ರಮುನಿ, ಜಯಂತಿ, ಡಿಸ್ಕೋ ಶಾಂತಿ, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ದಾಕ್ಷಾಯಿಣಿ. ಈ ಚಿತ್ರವನ್ನು ಕೆ ರಾಮನಾರಾಯಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಶ್ರೀನಾಥ್, ವಿನಯ್ ಪ್ರಸಾದ್, ಶ್ರುತಿ, ಸುನೀಲ್, ಜಯಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಭಗವಾನ್ ಶ್ರೀ ಸಾಯಿಬಾಬಾ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಯಿ ಪ್ರಕಾಶ್, ಶಶಿಕುಮಾರ್, ಶ್ರೀನಾಥ್, ಸುಧಾರಾಣಿ, ತಾರಾ, ಮೈನಾವತಿ, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಪ್ರೇಮ ಸಿಂಹಾಸನ. ಈ ಚಿತ್ರವನ್ನು SV Prasad ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ಶಿವರಂಜಿನಿ, ರಾಗಿಣಿ, ಸಿಂಧುಜಾ, ಚಂದ್ರಿಕಾ, ಶ್ರೀನಾಥ್, ಜಯಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ಮಿಸ್ಟರ್ ವಾಸು. ಈ ಚಿತ್ರವನ್ನು ಜೋಸೈಮನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಡಾಲಿ, ಸಿಲ್ಕ್ ಸ್ಮಿತಾ, ರಮೇಶ್ ಭಟ್, ಚಂದ್ರಿಕಾ, ಮೈನಾವತಿ, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ಹಾಯ್ ಚಿನ್ನು. ಈ ಚಿತ್ರವನ್ನು ಶಿವಾಜಿರಾವ್ ಘೋರ್ಪಡೆ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ನಿತಿನ್, ಮೋಹಿನಿ ಪಟೇಲ್, ಶ್ರೀನಾಥ್, ಜೈ ಜಗದೀಶ್, ಚಂದ್ರಿಕಾ, ಶ್ರೀಲಲಿತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 26ನೇ ಚಲನಚಿತ್ರ ಅಪ್ಪಚ್ಚಿ. ಈ ಚಿತ್ರವನ್ನು ಕಾಶಿನಾಥ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅರ್ಪಿತಾ, ಚಂದ್ರಿಕಾ, ಮುಖ್ಯಮಂತ್ರಿ ಚಂದ್ರು, ಸತ್ಯಜಿತ್, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 27ನೇ ಚಲನಚಿತ್ರ ಶ್ರೀ ನಾಗಶಕ್ತಿ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಚಂದ್ರಿಕಾ, ರಮೇಶ್ ಭಟ್, ಬುಲೆಟ್ ಪ್ರಕಾಶ್, ಸಂಗೀತ ಇನ್ನು ಮುಂತಾದವರು ನಟಿಸಿರುತ್ತಾರೆ. 28ನೇ ಚಲನಚಿತ್ರ ಅಟ್ಟಹಾಸ. ಈ ಚಿತ್ರವನ್ನು AMR Ramesh ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ, ಕಿಶೋರ್, ಸುರೇಶ್ ಓಬಿರಾಯ್, ಲಕ್ಷ್ಮೀ ರೈ, ರವಿ ಕಾಳೆ, ಸುಲಕ್ಷಣ, ಚಂದ್ರಿಕಾ ಇನ್ನು ಮುಂತಾದವರು ನಟಿಸಿರುತ್ತಾರೆ.
29ನೇ ಚಲನಚಿತ್ರ ಚತುರ್ಭುಜ. ಈ ಚಿತ್ರವನ್ನು MN ಕೃಷ್ಣಲೇಖನರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಆರ್ವ, ಶ್ರೇಯಾ, ಬಾದಲ್, ಚಂದ್ರಿಕಾ, ತಬಲಾನಾಣಿ, ಟೆನ್ನಿಸ್ ಕೃಷ್ಣ, ಮೋಹನ್ ಜುನೇಜಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಚಂದ್ರಿಕಾರವರು ನಟಿಸಿರುವ 30ನೇ ಮತ್ತು ಕೊನೆಯ ಚಲನಚಿತ್ರ ಕೆಂಡ ಸಂಪಿಗೆ. ಈ ಚಿತ್ರವನ್ನು ದುನಿಯಾ ಸೂರಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ವಿಕ್ಕಿ ವರುಣ್, ಮಾನ್ವಿತಾ ಹರೀಶ್, ರಾಜೇಶ್ ನಟರಂಗ, ಚಂದ್ರಿಕಾ, ಶೀತಲ್ ಶೆಟ್ಟಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಚಂದ್ರಿಕಾರವರು ನಟಿಸಿರುವ 30 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.